ನಾನು ಅಚಾನಕ್ಕಾಗಿ ಹೊಸ್ಮಾರಿಗೆ ಬಂದೆ. ಹೊಸ್ಮಾರಿಂದ ಇವರ ಜೊತೆಗೆ ಒಂದಷ್ಟು ಈದು ಗ್ರಾಮಗಳಲ್ಲೆಲ್ಲ ಸುತ್ತಾಡಿದೆ. ಈಗ ಅವರ ಮನೆಯಲ್ಲೇ ಊಟ. ಅದರಲ್ಲೂ ಕೂಡ ಈಗ ನಮಗೆ ಕಾಟು ಮಾವಿನ ಗೊಜ್ಜು ಅಲ್ವಾ? ಇದು ಹೇಗೆ ಸಿಂಪಲ್.
ಗೊಜ್ಜು ಹೌದು, ಹಣ್ಣು.
ಹಾ
ಹೌದು, ಅದನ್ನು ಕ್ರಷ್ ಕೈಯಲ್ಲಿ ಕ್ರಷ್ ಮಾಡಿ ಅದರ ರಸ ತೆಗೆಯೋದು, ಅದ ಗೊರಟನ್ನು ಅದಕ್ಕೆ ಹಾಕೋದು, ಹಿಂಗಿನ ನೀರು ಹಾಕೋದು, ತು ಹಿಂಗಲ್ಲಿ ಹಿಂಗೆ ಹಿಂಗೆ ಹಾಂ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಗುದ್ದಿ ಅದಕ್ಕೆ ಹಾಕೋದು, ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಅದಕ್ಕೆ ಹಾಕೋದು ಪರಿಮಳಕ್ಕೆ, ಬೇರೆ ಏನೂ ಇಲ್ಲ.
ಹಾ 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 ಹಾ
ಇದು ಇನ್ಸ್ಟೆಂಟ್.
ಹಾ
ನೀವು ಕಾಟ್ ಮಾವಿನ ಹಣ್ಣು ಇದ್ದರೆ ಐದು ನಿಮಿಷದಲ್ಲಿ ಹೆಂಗಸರು ಮಾಡಿಬಿಡ್ತಾರೆ.
ಅಲ್ವಾ?
ಇದು ನೀವು ಬಂದಿದ್ದಕ್ಕೆ ಇದು ಸ್ಪೆಷಲ್ ಮಾಡಿದ್ದು. ನಾವು ಇಲ್ಲಿ ಪರ್ಮನೆಂಟ್ ವಾಸಕ್ಕಿಲ್ಲ, ಆದ್ದರಿಂದ ನೀವು ನಮ್ಮ ಅತಿಥಿ ಆದ್ದರಿಂದ ನಿಮಗೆ ಹೊಸ ಪರಿಚಯ ಮಾಡಿದ್ದು.
ಹಾ, ಇಲ್ಲಿ ಇರಲ್ಲ. ಹಾ, ನಿಜ. ಕಾಟು ಈಗ ಎಷ್ಟೋ ಜನ, ಈಗ ನಾವು ವಿಡಿಯೋ ಹಾಕಿದಾಗ್ಲೂ ಕೂಡ ಅದೆಷ್ಟೋ ಜನರಿಗೆ ಕಾಟು ಮಾವನ್ನ ಮಿಸ್ ಮಾಡಿದ್ದು ಒಂದು ಇದು ಬರುತ್ತೆ.
ಹೌದು ಹೌದು.
ಹಾ
ಇದು ನೋಡಿ ಜೀಗುಜ್ಜೆ ಪುಡಿ ನಮ್ಮಲ್ಲಿ ಭಾರಿ ಚೀಪಲ್ಲಿ ಸಿಗುತ್ತೆ ಇಲ್ಲಿ.
ಹಾ, ಜೀವಿಜ್ಜ ಪೊಡಿ, ಹಾ, ಸಂಡಿಗೆ, ಹಪ್ಪಳ.
ಹೌದು,
ಇದು ಸಾರು ಯಾವ್ದ್ರದ್ದು?
ಸಾರು ಅಲಸಂದೆ ಬೀಜ
ಅಲಸಂದೆ ಬೀಜ. ಹಾ ಹಾ. ಮೇಡಮ್, ನಿಮ್ಮ ಹೆಸರು? ಅರುಣ. ನೀವು ಬ್ಯಾಂಕಲ್ಲಿ, ನೀವು ಸಿಂಡಿಕೇಟ್ ಬ್ಯಾಂಕ್.
ಸಿಂಡಿಕೇಟ್ ಬ್ಯಾಂಕಲ್ಲಿ.
ಹಾ ಹಾ ಹಾ.
ಅವ್ರದ್ದೇ ತಯಾರಿದ್ದೆಲ್ಲ.
ಹಿಂದೆಲ್ಲ ಶಿವರಾಮ್ ಕಾರಂತರ ಕಾದಂಬರಿಗಳಲ್ಲೆಲ್ಲ ಓದಿದ್ದು, ಅಪರಿಚಿತರು ಯಾವ್ಯಾವ್ದೋ ಈಗ ಮನೆಗೆ ಹೋದ್ರು ಕೂಡ ತುಂಬಾ ಆತ್ಮೀಯತೆಯಿಂದ ಕರೆದು ಮನೇಲಿ ಒಂದು ಊಟ ಹಾಕೋದು ಅಂತ. ಸೊ ನನಗಿವತ್ತು ಅದೇ ಎಕ್ಸ್ಪೀರಿಯನ್ಸ್ ಇವತ್ತು.
ನಮ್ಮ ಊಟದಲ್ಲಿ ನಮ್ಮ ಊಟದಲ್ಲಿ ಆತ್ಮೀಯತೆ ಒಂದು ಬಿಟ್ಟರೆ ಬೇರೆ ಎಂಥದ್ದು ಇಲ್ಲ, ಬೇರೆಲ್ಲ ನಾರ್ಮಲ್.
ಅಲ್ಲ, ಈಗಿನ ಜನ ನಾವು ಮಿಸ್ ಮಾಡ್ಕೊಳ್ಳೋದೇ ಅದನ್ನ ಅಂತ.
ನೋಡಿ, ಇದು ತೆಪ್ಪಳ ಹಾಕಿ ಮಾಡಿದ್ದು ಸಾರು.
ತೆಪ್ಪಳ. ಹಾ ಹಾ ಹಾ,
ಹ್ಞೂ, ಒಗ್ಗರಣೆ ಇಲ್ಲ. ತೆಪ್ಪಳ ಅಂದರೆ ಒಳ್ಳೆ ಡೈಜೆಷನಿಗೆ ಒಳ್ಳೆಯದು.
ಓಕೆ. ತೆಪ್ಪಳ ಹಾಕಿದ್ರೆ ಒಗ್ಗರಣೆ ಹಾಕಲ್ವಾ ಸರ್?
ಹ್ಞೂ, ಇಲ್ಲ, ತೆಪ್ಪಳ ಗುದ್ದಿ
ತೆಪ್ಪಳಿಗೆ ಎಂತ ಹೇಳುದು ನಾವು? ನಾವೀಗ ಪೇಟ್ಲದ ಕಾಯಿ ಅಂತ ಹೇಳ್ತೀವಲ್ಲ, ಅದೇ ಅಲ್ವಾ?
ಅದೇ ಅದೇ ಅದು ಕನ್ನಡದಲ್ಲಿ ಜುಮ್ಮಿನಕಾಯಿ ಅಂತ ಹೇಳ್ತಾರೆ.
ಹಾ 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 ಹಾ.
ಜುಮ್ಮು ಒಳ್ಳೆ ತಿನ್ನುವಾಗ ಒಳ್ಳೆ ಜುಮ್ಮು ಆಗುತ್ತೆ.
ಸಾಧಾರಣ ಉತ್ತರ ಕನ್ನಡದಲ್ಲಿ ಈ ನಾನ್ ವೆಜ್ ಊಟಗಳಿಗೆಲ್ಲ ಆ, ಮೀನು, ಹಾ, ಮೀನುಗಳಿಗೆ ಮಾತ್ರ
ಮೀನು ನೋ ನಾನ್ ವೆಜ್. ನಿಮಗೆ ಭಟ್ಕಳ, ಕುಂದಾಪುರ, ಉಪ್ಪುಂದದಿಂದ ಗೋವಾವರೆಗೆ ಮೀನಿನ ಸಾರು ಇದರಲ್ಲೇ ಮಾಡೋದು.
ತೆಪ್ಪಳಲ್ಲೇ ಆಗ್ಲೇಬೇಕಲ್ಲ.
ಮತ್ತು ಇದು ನಮ್ಮ ಬಿರಂಡಿ ಸಿಪ್ಪೆ, ಹುಳಿಗೆ ಬಿರಂಡಿ ಸಿಪ್ಪೆ, ಪರಿಮಳಕ್ಕೆ ಇದು.
ಹಾ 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 ಆ ಹುಳಿಗೆ. ಹಾ, ಇವನ್ ಅವರು ಮೀನಿಗೂ ಕೂಡ ಬಿರಿಂಡಿಯ ಇದನ್ನೇ ಹಾಕೊಡ್ದು.
ಹುಣಸೆ ಹಣ್ಣು ಹಾಕೋದಿಲ್ಲ.
ಹಾ ಹಾ ಹಾ. ನೀವು ಊಟ?
ವಿಚಿತ್ರ ಕೆಲವು ಜಾಗಗಳನ್ನು ನೋಡಿ.
ನಾವು ಈಗಾಗಲೇ ಈದು ಗ್ರಾಮದ ಅದ್ಭುತವಾದ ಜಾಗಗಳನ್ನು ನೋಡಿದ್ದೇವೆ. ಈಗ ಊಟದ ಮೇಲೆ ಮತ್ತಷ್ಟು ಚಂದದ ರೋಚಕ ಜಾಗಗಳನ್ನು ನೋಡ್ಲಿಕ್ಕಿದೆ. ಹ್ಮ್. ನಿಜಕ್ಕೂ ಚೆನ್ನಾಗಿದೆ. ಅದು ನಮ್ಮದೊಂದು ಸಿಂಪಲ್ ಆದ್ರೆ ಅದೊಂದು ಎಂತ ಪರಿಮಳ, ಎಂತ ರುಚಿ.
ಜುಮ್ಮಿನಕಾಯಿ ಪರಿಮಳ, ಜುಮ್ಮಿನಕಾಯಿ ಅದು ಭಾರಿ ಒಳ್ಳೆಯದು.
ಹ್ಮ್. ನಾನಂತೂ ಕೂಡ ಅದೇ, ನೀವು ಅದೇನು ಹೇಳಿದ್ದು, ನೀವು ಅದಕ್ಕೆ ಏನು ಹೇಳ್ತಾರೆ, ಆ ತೆಪ್ಪಳ ತೆಪ್ಪಳ ಹಾಕಿದ ಈ ರೀತಿಯ ವೆಜ್ ಸಾರನ್ನು ನಾನು ಫಸ್ಟ್ ಟೈಮ್.
ತೆಪ್ಪಳ ಜುಮ್ಮಿನಕಾಯಿ ಇದುವರೆಗೆ ಮಾಡಿ
ಹಾ, ಅದು ಜೀರ್ಣಕ್ರಿಯೆಗೆಲ್ಲ ಒಳ್ಳೇದಲ್ವಾ?
ಒಳ್ಳೇದು ಒಳ್ಳೇದು. ಅಸಿಡಿಟಿ ಇದ್ದವರಿಗೆಲ್ಲ ಅದು ಒಳ್ಳೆಯದು.
ಹ್ಮ್.
ನಮ್ಮಲ್ಲಿ ಬೆಳ್ಳುಳ್ಳಿ ತಿನ್ನದವರು ಅದನ್ನು ಯೂಸ್ ಮಾಡೋದು.
ಹಾ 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 ಹಾ
ಪುರೋಹಿತ ವರ್ಗದವರು ಅವರು ಇವರೆಲ್ಲ ಬೆಳ್ಳುಳ್ಳಿಯನ್ನು ತಿನ್ನೋದಿಲ್ಲ.
ಹಾ ಬೆಳ್ಳುಳ್ಳಿ ತಿನ್ನದವರು ತೆಪ್ಪಳ ಹಾಕ್ತಾರೆ.
ಹೌದು, ಬಟ್ ನಮ್ಮಲ್ಲಿ ಮಾಮೂಲಿ ಇದಕ್ಕೂ ಅದು ಹಾಕ್ತಾರೆ. ಕಡ್ಗಿ ಅದಕ್ಕೆಲ್ಲ ಮಾಡಿದರೆ ಅದು ಸ್ವಲ್ಪ ಜೀರ್ಣಕ್ಕೆಲ್ಲ ಒಳ್ಳೇದಾಗ್ತದೆ ಅಂತ.
ಹ್ಮ್ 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 ಹ್ಮ್
ನೀವು ಬೆಳ್ಳುಳ್ಳಿ ಹಾಕಬೇಕಾದ್ರೆ ಒಗ್ಗರಣೆ ಹಾಕಬೇಕು, ಇದು ಒಗ್ಗರಣೆ ಹಾಕ್ಲಿಕ್ಕಿಲ್ಲ.
ಈಗ ಆಹಾ ಸರ್, ಇದು ಭಯಂಕರ ಇದೆ. ಯಾವ್ದು ನಮ್ಮ ಆ, ಮಾವಿನಕಾಯಿ, ನಮ್ಮ ಆ, ಕಾಟು ಮಾವಿನಕಾಯಿಯ ಗೊಜ್ಜು ಭಯಂಕರ ಚೆನ್ನಾಗಿದೆ.
ಮಾವಿನಕಾಯಿ ಹಣ್ಣು ಕಾಟು ಮಾವು. ಹೌದು, ಅದರಲ್ಲಿ ಏನೂ ಎಕ್ಸ್ಟ್ರಾ ಇಲ್ಲ, ನೋ ಮಸಾಲೆ.
ಹಾ ಹಾ ಹಾ
ಅದ್ರಿದ್ದೇ ಪಲ್ಪು, ಅದ್ರಿದ್ದೇ ಗೊರಟು, ಇಂಗು ಅಲ್ಲ ಬೆಳ್ಳುಳ್ಳಿಯ ಜಜ್ಜಿದ್ದು ಮತ್ತು ತೆಂಗಿನ ಎಣ್ಣೆ ಬಿಟ್ಟರೆ ಮತ್ತೆ ಎಂಥದ್ದು ಇಲ್ಲ.
ಬೇರೆ ಏನಿಲ್ಲಲ್ಲ?
ಮೆಣಸಿನ್ಕಾಯಿ ಹಸಿರು ಮೆಣಸಿನ್ಕಾಯಿ ಹಾಗೆ ಹಾಕಿ ಜಜ್ಜೋದು ಅಷ್ಟೇ.
ಹಸಿಮೆಣಸಿನ್ಕಾಯಿ, ಆಹಾ, ಬೆಳ್ಳುಳ್ಳಿ
ಹ್ಞೂ ಹೊಟ್ಟೆಯಲ್ಲಿರೋ ಎಲ್ಲ ಕರ್ಗೋಗುತ್ತೆ ಅಷ್ಟು.
ಅದ್ಭುತ.
ಜಿಮ್ಮಿನ ಕ
ಇಲ್ಲಿಗ ಇದರದ್ದು ಆಗ ಜ್ಯೂಸ್ ಕುಡಿದ್ವಿ, ಉಪ್ಪು ಹಾಕಿ. ಇದೀಗ ಬೆಳ್ಳುಳ್ಳಿಯ ಒಗ್ಗರಣೆ. ಒಗ್ಗರಣೆನ ಅಥವಾ ಹೇಗೆ?
ಜಜ್ಜಿದ್ದು ಏನಿಲ್ಲ, ಇನ್ಸ್ಟೆಂಟ್ ಎಲ್ಲವೂ ಹಸಿ.
ಬೆಳ್ಳುಳ್ಳಿ ಜಜ್ಜಿ, ಹೋ ಹಸಿ, ಎಲ್ಲವೂ ಹಸಿಯೇ. ಅದ್ಭುತ ಇದೆ. ಆಹಾ, ನೀವು ಕೂಡ ಟ್ರೈ ಮಾಡಿ. ಇವತ್ತಿನ ಊಟ ಅಂತೂ ಯಾವತ್ತು ಈ ಮನೆಗೆ ಬರೋಣ ಅಂದ್ರೆ ಇವರು ಯಾವತ್ತೂ ಇಲ್ಲಿ ಇರೋದೇ ಇಲ್ಲ. ಅವರು ಉಡುಪಿಯಲ್ಲಿ ಮನೆ ಅಲ್ಲ ಸರ್?
ಹಾಂ, ಉಡುಪಿಯಲ್ಲಿ ಇರ್ತೇವೆ, ಇಲ್ಲಿ ಅಪರೂಪದಲ್ಲಿ ಬರ್ತೇವೆ.
ಹಾ ಹಾ ಈ ಹಳ್ಳಿಯಲ್ಲಿ ಇವರ ಮನೆ ಇದ್ರೂ ಕೂಡ ಇವರು ಕಲಿತಾರೆ. ದೇಶದಾದ್ಯಂತ ಬ್ಯಾಂಕಲ್ಲಿ ಬೇರೆ ಬೇರೆ ಬ್ರಾಂಚ್ಗಳಲ್ಲಿ ಇವರು ಕೆಲಸ ಮಾಡ್ತಾರೆ. ಅದೇ ರೀತಿ ಇವರ ಮಕ್ಕಳು ಈಗ ವಿದೇಶಗಳಲ್ಲಿದ್ದಾರೆ ಅಲ್ವಾ ಸರ್?
ಹ್ಞೂ ನಾವು ವಿದೇಶಕ್ಕೆ ಹೋಗಿದ್ದೇವೆ, ಅಮೆರಿಕದಲ್ಲಿ ಒಂದು ಎರಡು ವರ್ಷಕ್ಕೊಮ್ಮೆ ಮೂರು ಮೂರು ತಿಂಗಳು ಹೋಯ್ತು ಬರ್ತೇವೆ.
ಹಾ ಹ್ಮ್ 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 ಹ್ಮ್
ಕೊನೆಗೂ ನಮ್ಮ ಊರು ಎಲ್ಲದಕ್ಕೂ ಚೆಂದ ಅಂತ ನಮ್ಗೆ ಅನಿಸುತ್ತೆ ಅಲ್ಲಿ.
ಹ್ಮ್
ಅಲ್ಲ, ಅಲ್ಲೂ ಮಕ್ಕಳು ನಮ್ಮನ್ನು ಸಾಕಷ್ಟು ಎಲ್ಲ ಕಡೆ ತೋರಿಸಿದ್ದಾರೆ.
ಹ್ಮ್
ಈಗ ಅಮೆರಿಕದಲ್ಲಿ ನಮ್ಮ ಎಲ್ಲ ಫುಡ್ಗಳು ಸಿಗ್ತವೆ.
ಹಾ
ಪೂಜೆ ಮಾಡಲಿಕ್ಕೆ ಮಾವಿನ ಎಲೆ ಒಂದು ಪೇಪರಲ್ಲಿ ಹಾಕಿ ರ್ಯಾಪ್ ಮಾಡಿ ಡಿಪಾರ್ಟ್ಮೆಂಟಲ್ ಸ್ಟೋರಲ್ಲಿ ಸಿಗುತ್ತೆ, ಇಂಡಿಯನ್ ಸ್ಟೋರಲ್ಲಿ ಜನಿವಾರ ಸಿಗುತ್ತೆ, ಎಲ್ಲ ಸಿಗುತ್ತೆ.
ಹ್ಮ್ ಹ್ಮ್ ಹಾ ಹಾ ಎಲ್ಲ ಸಿಗತ್ತಾ?
ನಮಗೆ ಸಿಗದ ಟೈಮಲ್ಲಿ ಅಲ್ಲಿ ಹಲಸಿನ ಹಣ್ಣು ಸಿಗುತ್ತೆ, ಯಾವುದೋ ದೇಶದಿಂದ ಬಂದಿದೆ.
ಹ್ಮ್ ಅಲ್ಲ, ನಮ್ಗೆ ಇವತ್ತು ಕಲ್ಲಣಬೆ ಸಿಕ್ತು. ನಮ್ಮಿಂದಲೂ ಮುಂಚೆ ಬೇರೆ ಊರಿನವರಿಗೆ ನಮ್ಮೂರ ಕಲ್ಲಣಬೆ ಸಿಕ್ಕಿ ಬಿಡುತ್ತೆ ಈಗ.
ಹೌದು ಹೌದು ಹೌದು. ಆದರೆ ಕಲ್ಲಣಬೆಯನ್ನು ನೀವು ಮನೆಗೆ ಕೊಂಡೋಗೋ ಮುಂಚೆ ಮನೆಯವರ ಪರ್ಮಿಷನ್ ಅನ್ನು ತಗೋಬೇಕು.
ಬೇಕು ಬೇಕು, ಯಾಕಂದ್ರೆ ಅದು ಮಾ
ಇಲ್ಲಿದ್ರೆ ಅದು ಹೋಮ್ವರ್ಕ್ ಭಾರಿ ಲೋಡೆಡ್.
ಹ್ಮ್
ಮನೆಯವರು ಒಪ್ಪಿದ್ರೆ ಮಾತ್ರ ತಗೊಂಡು ಹೋಗ್ಬೇಕು.
ಚೆನ್ನಾಗಿದೆ ಬೆಂಡ ಸಗಳೆ.